Hi friends, welcome back to Preethiashu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸಾಟರ್ಡೇ ಅಮಾವಾಸ್ಯೆ ಇತ್ತು, ಸೊ ಹಾಗಾಗಿ ಎಲ್ಲರೂ ಔಟ್ಸೈಡ್ ಹೋಗೋಣ ಅಂತ ಎಲ್ಲರೂ ಕೂಡ ಹೊರಟಿದ್ದೀವಿ. ಯುಕ್ತಿ, ಪಾಪು ಮತ್ತು ಹಾಗೆ ಅಮ್ಮಿಗೂ ಕೂಡ ವೀಕೆಂಡ್ ಇತ್ತು, ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೊರಟಿದ್ದು. ಹಾಗೆ ಕೆಳಗಡೆ ಮನೆ ಯೂಟ್ಯೂಬರ್ ರೋಜಕ್ಕ ಅಂತ, ಸೊ ಅವರು ನಮ್ಮ ಜೊತೆ ಬರ್ತೀನಿ ಅಂದರು. ಎಲ್ಲಿಗಪ್ಪ ಹೋಗ್ತಾ ಇರೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ನಾವು ಬಂಡಿಕಾಳಮ್ಮ ದೇವರ ಟೆಂಪಲಿಗೆ ಹೋಗಿ ಬರೋಣ ಅಂದ್ಕೊಂಡಿದ್ದು. ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ದು, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಮ್ಮ ಮನೆಯಿಂದ ಬಸ್ ಸ್ಟಾಪಿಗೆ ಸ್ವಲ್ಪ ಆಟೋದಲ್ಲಿ ಬಂದು, ಸ್ವಲ್ಪ ದೂರ ಇರೋದ್ರಿಂದ ಬಸ್ ಸ್ಟಾಪಿಗೆ ಬಂದಮೇಲೆ ಎಷ್ಟೊತ್ತಾದ್ರೂ ಬಸ್ ಬಂದೇ ಇರಲಿಲ್ಲ. ತುಂಬ ಹೊತ್ತು ವೆಯ್ಟ್ ಮಾಡಿದ್ದು. ನೋಡಿ, ಯುಕ್ತಿಗೂ ಕೂಡ ಬ್ಯಾಗ್ ಇಟ್ಕೊಂಡಿದ್ದಾಳೆ, ಅವ್ರ ತಮ್ಮನ ಐಟಮ್ಸ್ ಎಲ್ಲ ಇಟ್ಕೊಂಡಾಳೆ. ಭಾರ ಆಗಿದೆ ಅಂತ ಇದು ಮಾಡ್ತಾ ಇದ್ದಾಳೆ. ಎಷ್ಟೊತ್ತಾದರೂ ಬಸ್ ಬರಲಿಲ್ಲ. ಫೈನಲಾಗಿ ಒಂದು ಬಸ್ ಬಂತು, ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಗುಂಡನ್ಗೆ ಇದು ಫಸ್ಟ್ ಟೈಮು ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇರೋದು. ಅವನಿಗೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇದೆ, ಹಾಗಾಗಿ ಬಸ್ಸಲ್ಲಿ ಗಾಳಿಗೆ ಇದು ಮಾಡ್ತಾ ಇದ್ದಾನೆ ಮುಖವ. ಹಾಗೆಯೇ ಅಲ್ಲಿಂದ ಬನಶಂಕರಿ ಬಂದು, ಬನಶಂಕರಿಯಿಂದ ಬಂಡಿಕಾಳಮ್ಮ ಟೆಂಪಲಿಗೆ ಆಟೋದಲ್ಲಿ ಬಂದು, ತುಂಬ ಜನ ಇತ್ತು, ಸಖತ್ತು ಜನ. ಅಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ವೀಕೆಂಡು ಮತ್ತು ಫ್ರೈಡೇ ಆ ಟೈಮಲ್ಲೆಲ್ಲ ತುಂಬ ಜನ ಇರ್ತಾರೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಆ ದಿನ ಅಂತೂ ಕೇಳೋದೇ ಬೇಡ, ತುಂಬ ಜನ ಇರ್ತಾರೆ. ಬಟ್ ನಾವು ಬಂದಿರೋದು ಒಂದು 5 ಓ ಕ್ಲಾಕ್ ಆಗಿದೆ ಇಲ್ಲಿಗೆ ಬಂದಿರೋದು. ಅಷ್ಟು ಜನ, ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ. ಬೆಳಗ್ಗೆ ಟೈಮಲ್ಲೆಲ್ಲ ತುಂಬ ಕ್ರೌಡ್ ಇರುತ್ತೆ. ಈ ಟೆಂಪಲಿಗೆ ನಾನು ಆವಾಗವಾಗ ಬರ್ತಾಯಿದ್ದು. ಹಳೆ ಮನೆಗೆ ನಿಯರ್ ಬೈ ಆಗಿತ್ತು, ಸೊ ಜಾಸ್ತಿ ಬರ್ತಾಯಿದ್ದು. ಈಗ ನಾವು ಹೊಸ ಮನೆಗೆ ಹೋಗಿದ್ಮೇಲೆ ತುಂಬ ದೂರ ಆಗುತ್ತೆ. ಅದೇ ಫಸ್ಟ್ ಟೈಮ್ ಬಂದಿರೋದು. ಹಾಗೆ ಇಲ್ಲಿ ಉತ್ಸವ ಮೂರ್ತಿನೂ ಕೂಡ ಎಲ್ಲಿಗೋ ತಗೊಂಡೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಈ ಮೂರ್ತಿನ ಎಲ್ಲಾದರೂ ಉತ್ಸವ ಇದ್ದಾಗ ತಗೊಂಡೋಗ್ತಾರೆ. ಇದು ಎಂಟ್ರೆನ್ಸು, ಶ್ರೀ ಬಂಡೆ ಮಹಾಕಾಳಮ್ಮ ದೇವಸ್ಥಾನ. ಇದು ಬಂಡೇಲಿ ಉದ್ಭವ ಆಗಿರೋ ದೇವರು, ಹಾಗಾಗಿ ಇದಕ್ಕೂ ಬಂಡೆ ಮಹಾಕಾಳಮ್ಮ ಅಂತ ಕರೀತಾರೆ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಇದ್ದಿದ್ದಕ್ಕೆ ನಾನು ಟಿಕೆಟ್ ತೊಗೊಂಡೆ, ಸ್ಪೆಷಲ್ ಟಿಕೆಟು, ಒಂದಕ್ಕೆ 100 ರುಪೀಸು. ಫೈನಲಾಗಿ ದರ್ಶನನೂ ಕೂಡ ಆಯಿತು. ವೀಡಿಯೋಸು ಫೋಟೋಸು ಏನೂ ತೊಗೊಳಂಗಿಲ್ಲ, ಆದರೂ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ದೇವ್ರು ಎದ್ದು ಬರೋ ಥರ ಇತ್ತು. ಹಾಗೆ ಇದು ಹೊರ್ಗಡೆ ಇರೋ ಮೂರ್ತಿಗಳು, ಎಲ್ಲ ಥರ ದೇವ್ರುಗಳು ಇದ್ದಾವೆ ಇಲ್ಲಿ. ಕಾಟೇರಮ್ಮ, ಮಹಾಕಾಳಿ, ತುಂಬ ದೇವ್ರುಗಳಿದ್ದಾವೆ, ಹೆಣ್ಣು ದೇವರು. ಹಾಗೆಯೇ ಇಲ್ಲಿ ದೃಷ್ಟಿ ತೆಗಿತಾರೆ ಮತ್ತು ತಡೆ ಹೊಡಿತಾರೆ. ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಅನ್ನಪ್ರಸಾದ ಇತ್ತು. ನಾನು ಕೂಡ ತುಂಬ ಸಲ ಬಂದಿದ್ದೀನಿ, ಯಾವತ್ತೂ ಕೂಡ ಅನ್ನಪ್ರಸಾದ ತಿಂದೋಗಿರಲಿಲ್ಲ. ಇವತ್ತು ಸಿಕ್ಕಿದೆ. ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿಸ್ತಾರೆ ಅಡುಗೆ ಎಲ್ಲವ.
ಇವತ್ತು ಟೊಮೊಟೊ ಬಾತ್ ಮಾಡಿಸಿದ್ರು. ನಾವು ಕೂಡ ಸ್ವಲ್ಪ ಟೊಮೊಟೊ ಬಾತ್ ತೊಗೊಂಡು ಪಾಪುಂಗೂ ಕೂಡ ತಿನ್ನಿಸಿದ್ದು. ಯಾರೆಲ್ಲ ಬಂಡೆ ಮಹಾಕಾಳಮ್ಮ ಟೆಂಪಲಿಗೆ ಬಂದಿದ್ದೀರೋ ನನಗೂ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಪೇಜ್ ಯಾರೆಲ್ಲ ಫಾಲೋ ಮಾಡ್ತಾಯಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಗುಂಡನು ಅಷ್ಟೇ ಖಾರ ತುಂಬ ಚೆನ್ನಾಗಿ ತಿಂತಾನೆ. ಸ್ವಲ್ಪ ನಾವು ಈಗ ಖಾರ ತಿನ್ಸೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಅವನು ಕೂಡ ಸ್ವಲ್ಪ ಖಾರ ಎಲ್ಲ ತಿಂತಾನೆ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thank you.